ಫಸ್ಟ್ FIR ಯಾಕೆ ತಗೊಂಡಿಲ್ಲ ಸರ್?
ಅಲ್ಲ, FIR ಮಾಡಿ ನೀವು ನನಗೆ ಅರೆಸ್ಟ್ ಮಾಡಿ ನಿಮ್ದು ಇದ
ಒಂದೇ ನಿಮಿಷ ದಿನೇಶ್ ಅವರು,
ಪೇರೆಂಟ್ಸ್ ಕಂಪ್ಲೇಂಟ್ ಮಾಡಿದ್ರು, FIR ತಗೊಂಡಿಲ್ಲ.
ನೀವು ಅರೆಸ್ಟ್ ಮಾಡಲ್ಲ ಸರ್.
ಒಂದೇ ನಿಮಿಷ ಮುಗಿಸ್ಬಿಡ್ತೀನಿ, ಒಂದೇ ನಿಮಿಷ.
ಪೇರೆಂಟ್ಸ್ FIR ಮಾಡಿದ್ರು, ಯಾಕೆ FIR ತಗೊಂಡಿಲ್ಲ?
ಸರ್, ನನ್ನ ಅರೆಸ್ಟ್ ಮಾಡೋದಾದ್ರೆ ಮಾಡ್ಲಿ.
ದಿನೇಶ್ ಅವರು, ನೀವು ಹೇಳಿದ್ದೆಲ್ಲ ಒಪ್ಕೊಂಡೆ. ಆ ಶಾಲೆ ಬಗ್ಗೆ ಬಹಳ ಗೌರವ ಇದೆ. ನಮ್ಮ MLA ಅವರು ಹೇಳಿದ್ದಾರೆ, ನೀವು ಹೇಳಿದ್ದೀರಾ. ನಿಮ್ಮ ಮಾತಕ್ಕೂ ನಾವು ಗೌರವ ಕೊಡ್ತೀರಿ. ನಮಗೂ ಅದೇ ತರ ಇನ್ಫಾರ್ಮೇಶನ್ ಬಂದಿದೆ. ನಾನು ಇಲ್ಲಿ ಪೊಲೀಸ್ ಇಲಾಖೆಯವ್ರ ಬಗ್ಗೆ ನಾನು ಮಾತಾಡ್ತಾ ಇರೋದು. ಪೊಲೀಸ್ ಇಲಾಖೆಯವರು ಕಂಪ್ಲೇಂಟ್ ಯಾವಾಗ ಕೊಟ್ಟಿರೋದು ಇವರು? ಯಾರು ಅವರು? ಯಾರು? ಅನಿಲ್ ಲೋಬೋ ಯಾವತ್ತು ಕೊಟ್ಟಿದ್ದಾರೆ ಕಂಪ್ಲೇಂಟು? ತಾನೇ ಕೊಟ್ಟಿದ್ದಾರೆ. ದಿನೇಶ್ ಅವರೇ, ನಿಮ್ಗೆ ಹೇಳ್ತೀನಿ, ನೀವು ಯಾಕಂದ್ರೆ ಗೃಹ ಸಚಿವರು ಸಮರ್ಥನೆ ಬಂದಿದ್ರಲ್ಲ. ಇನ್ನೊಂದು ಕಂಪ್ಲೇಂಟು ಫೆಬ್ರವರಿ 11ನೇ ತಾರೀಕು ಕೊಟ್ಟಿದ್ದಾರೆ. ಫೆಬ್ರವರಿ 11ನೇ ತಾರೀಕು ನನ್ನ ಹತ್ರ ಕಾಪಿ ಇದೆ. ಯಾರು? ಶರತ್ ಕುಮಾರ್ ಅಂತೇಳಿ, ವೃತ್ತ ನಿರೀಕ್ಷಕರು, ಮಂಗಳೂರು ದಕ್ಷಿಣ ಪೊಲೀಸ್ ಠಾಣೆ, ಪಾಂಡವೇಶ್ವರ, ಮಂಗಳೂರು. ಮಾನ್ಯರೇ, ಸಂತ ಜರೋಸಾ ಶಾಲೆ ಮಂಗಳೂರು ಇಲ್ಲಿ ವಿದ್ಯಾರ್ಥಿಗಳಿಗೆ ಹಿಂದೂ ದೇವರ ಮೇಲಿನ ನಂಬಿಕೆ ಹೋಗುವಂತೆ ಮತ್ತು ಕ್ರೈಸ್ತ ಮತವನ್ನು ವೈಭವೀಕರಿಸುವಂತೆ ಮತಾಂತರಕ್ಕೆ ಪ್ರೇರೇಪಿಸುವ ಬಗ್ಗೆ ಕಂಪ್ಲೇಂಟ್ ಹೆಡ್ಲೈನ್ ಅದರಲ್ಲಿ ಹಾಕಿದ್ದಾರೆ. ನಾನು ಅವರ ಹೆಸರಲ್ಲಿ ಹಾಕಿದ್ದಾರೆ. ನಾನು ಮೇಲಿನ ವಿಳಾಸದಲ್ಲಿ ವಾಸವಾಗಿದ್ದು ನನ್ನ ಮಗಳು ಈ ಶಾಲೆಯಲ್ಲಿ 7ನೇ ತರಗತಿ ಓದುತ್ತಿದ್ದಾಳೆ. ಸದರಿ ಶಿಕ್ಷಕಿ ಸಿಸ್ಟರ್ ಪ್ರಭಾ ಅವರು ದಿನಾಂಕ ಅದು ಹಾಕಿದ್ದಾರೆ, ದಿನಾಂಕ 8 ಫೆಬ್ರವರಿ 24ರಂದು ದಿನದ ಕೊನೆಯ ಅವಧಿಯಲ್ಲಿ 2:50 2:50ದಿಂದ 3:20 ತರಗತಿಯಲ್ಲಿ ವರ್ಕ್ is worship, ಆ ಟೈಟಲ್ ವರ್ಕ್ is worship ಎಂಬ ವಿಷಯದಲ್ಲಿ ತರಗತಿ ಸಂದರ್ಭದಲ್ಲಿ ಮಾತಾಡುವಂತ ಸಂದರ್ಭದಲ್ಲಿ ಹಿಂದೂ ದೇವರುಗಳು ಹಾಗೂ ನಮ್ಮ ದೇಶದ ಪ್ರಧಾನಿ ಪ್ರಧಾನಿ ಅಂತ ಹಾಕಿದ್ದಾರೆ, ನರೇಂದ್ರ ಮೋದಿ ಇಲ್ಲ, ನಮ್ಮ ದೇಶದ ಪ್ರಧಾನಿ ಬಗ್ಗೆ ಹಾಗೂ ಹಿಂದೂ ಧರ್ಮದ ಅಸ್ತಿತ್ವದ ಬಗ್ಗೆ ಪ್ರಶ್ನಿಸಿ ಹಿಂದೂ ಧರ್ಮವನ್ನ ನಿಂದಿಸಿರುತ್ತಾರೆ, ಹೀಯಾಳಿಸುತ್ತಾರೆ. ತುಚ್ಛವಾಗಿ ಕೆಟ್ಟ ಶಬ್ದಗಳ ಪ್ರಯೋಗ ಮಾಡುವ ಮುಖಾಂತರ ಪಾಠವನ್ನು ತಪ್ಪಾಗಿ ಬೋಧಿಸಿ ಅಪ್ರಾಪ್ತ ಮಕ್ಕಳ ಮನಸ್ಸಿಗೆ ವ್ಯಕ್ತ ರೀತಿ ಭಾವನೆ ಮೂಡುವ ರೀತಿ ಬೋಧಿಸುತ್ತಾರೆ. ಆದರೆ ತರಗತಿಯಲ್ಲಿ ನೀಡಬೇಕಾದ ಪಠ್ಯ ವಿಷಯವನ್ನು ಬಿಟ್ಟು ಹಿಂದೂ ಧರ್ಮದ ಬಗ್ಗೆ ಈ ತರ ಎಲ್ಲ ಹೇಳಿದ್ದಾರೆ. ನಾನು ಕೊನೆಗೆ ಬರ್ತೀನಿ. ಇದು ಈ ದೇಶದ ಪ್ರಧಾನಿ, ನಮ್ಮ ದೇಶದ ಪ್ರಧಾನಿ ಬಗ್ಗೆ ಅವಹೇಳನಕಾರಿ ರೀತಿಯಾಗಿ, ಅಂದ್ರೆ ಗೋಧ್ರಾ ಹತ್ಯಾಕಾಂಡದ ಬಗ್ಗೆ ತಪ್ಪಾಗಿ ವ್ಯಾಖ್ಯಾನ ನೀಡಿ ಹಾಗೂ ಪ್ರಧಾನಿ ಮೋದಿಯವರ ಪ್ರೇರಣೆಯಿಂದ ಬಿಸ್ಕಾನ್ ಬಾನು ಪ್ರಕರಣ ನಡೆಸಿದ್ದಾರೆ ಹಾಗೂ ಹತ್ಯಾಕಾಂಡದ ಸುಳ್ಳು ಚಿತ್ರಣವನ್ನ ವಿಕೃತವಾಗಿ ಚಿಕ್ಕ ಮಕ್ಕಳಿಗೆ ಬೋಧಿಸಿರುತ್ತಾರೆ. ಹಾಗೂ ಹಿಂದೂಗಳು ಕಲ್ಲನ್ನೇ ಪೂಜೆ ಮಾಡುವರು, ಹಿಂದೂಗಳಿಗೆ ದೇವರೇ ಇಲ್ಲ ಎಂಬಿತ್ಯಾದಿ ನಿಂದಿಸಿ ತರಗತಿ ನಡೆಸಿರುತ್ತಾರೆ. ಈ ಮೂಲಕ ಹಿಂದೂ ಧರ್ಮದ ಬಗ್ಗೆ ಅವಹೇಳನಕಾರಿಯಾಗಿ ವಿದ್ಯಾರ್ಥಿಗಳಿಗೆ ಬೋಧಿಸುತ್ತಾ ಧರ್ಮ ವಿರೋಧದ ಬಗ್ಗೆ ಜೊತೆಗೆ ರಾಷ್ಟ್ರದ್ರೋಹದ ಕೆಲಸವನ್ನು ನಡೆಸಿಕೊಂಡು ಬಂದಿರುತ್ತಾರೆಂದು ತಿಳಿದಿರುತ್ತೇನೆ. ತಮಗೆ ತಿಳಿದಿರುವಂತೆ ದಕ್ಷಿಣ ಕನ್ನಡ ಜಿಲ್ಲೆ ಕೋಮು ಸೂಕ್ಷ್ಮ ಪ್ರದೇಶವಾಗಿದ್ದು, ಈ ರೀತಿ ಹಿಂದೂ ಧರ್ಮದ ವಿರೋಧಿ ಬೋಧನೆಗೆ ಇಡೀ ರಾಜ್ಯದ ಜನತೆ ಆಕ್ರೋಶವಾಗಿದ್ದು, ಕೋಮು ಗಲಭೆಗೆ ಪ್ರಚೋದನೆ ನೀಡುವಂತಾಗಿದೆ. ಆದ್ದರಿಂದ ತಾವು ಈ ಬಗ್ಗೆ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಹಾಗೂ ಸದರಿ ಶಿಕ್ಷಣ ಸಂಸ್ಥೆಯ ವಿರುದ್ಧ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಬೇಕಂತ ವಿನಂತಿಸುತ್ತೇನೆ. ಇದು ಕಂಪ್ಲೇಂಟು ಯಾವತ್ತು? ಫೆಬ್ರವರಿ. ಅವ್ರು ಕೊಟ್ಟಿರೋದು ನಿನ್ನೆ. ಈ ಅಮ್ಮ ಏನು ಹಿಂದೂ ಧರ್ಮವನ್ನ ಅಷ್ಟೇ ಬೈದಿಲ್ಲ, ಪ್ರಧಾನಮಂತ್ರಿ ಯಾರದೇ ಇರಲಿ, ಯಾವುದೇ ಪಾರ್ಟಿ ಇರಲಿ, ನಮಗೂ ಮನಮೋಹನ್ ಸಿಂಗ್ ಇದ್ದಾಗೂ ಪ್ರಧಾನಮಂತ್ರಿಗಳವರೇ, ಈಗ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ. ನಾವು ಬೇಡ ಅಂದ್ರೆ ಮುಖ್ಯಮಂತ್ರಿ ಇಳಿಯಲ್ಲ, ಅವ್ರು ಗೌರವ ಕೊಡಬೇಕು. ಪ್ರಧಾನಮಂತ್ರಿ ಬಗ್ಗೆ ಮಾತಾಡೋ ಅವಶ್ಯಕತೆ ಏನೈತ ಅಮ್ಮನ್ಗೆ? Who are you? ಅವ್ರು ಯಾರು ಅವರು ಮಾತಾಡಕ್ಕೆ ಪ್ರಧಾನಮಂತ್ರಿ ಬಗ್ಗೆ? ಗೋಧ್ರಾ ಗಲಾಟೆ ಇದೆ, ತನಿಖೆ ಆಗಿದೆ, ಕೋರ್ಟ್ಗಳಲ್ಲಿ ತನಿಖೆ ಆಗಿದೆ, ವಾದ ವಿವಾದಗಳಾಗಿದೆ. ಏನಾದ್ರು ಚರ್ಚೆ ಇದ್ರೆ ಅಲ್ಲಿ ಮಾಡ್ಲಿ, ಅದಕ್ಕೆ ಮಾಡಕ್ಕೆ ವೇದಿಕೆನೆ ಬೇರೆ ಇದೆ. ಅದು ಮಕ್ಕಳ ಮುಂದೆ, ಸಣ್ಣ ಮಕ್ಕಳ ಮುಂದೆ, 7ನೇ ತರಗತಿ ಮಕ್ಕಳ ಮುಂದೆ ನಿಮ್ ನರೇಂದ್ರ ಮೋದಿ ಈ ತರ ತಪ್ಪು ಕೆಲಸ ಮಾಡಿದ್ದಾರೆ ಅಂತ ಬಿಂಬಿಸೋದು, ಹಿಂದೂಗಳಿಗೆ ಕಲ್ಲು ಪೂಜೆ ಮಾಡ್ತೀರಾ ಅಂತ. ನಮ್ಮಿಷ್ಟ ಕಲ್ಲುಗನ ನೋಡ್ರಿ, ಕಲ್ಲುಗೆಲ್ಲ ನಾವು ಮರಕ್ಕೂ ಪೂಜೆ ಮಾಡ್ತೀರಿ. ನಮ್ ಧರ್ಮದಲ್ಲಿ 3 ಕೋಟಿ ದೇವತೆಗಳಿದ್ದಾರೆ ಅಂತ. ಅಲ್ಲ, ಯಾಕೆ ಕಂಪ್ಲೇಂಟ್ ನಾ ಮಾಡಿಲ್ಲ?
33 ಕೋಟಿ
ಏನಾಗಿದೆ
ನಿನ್ನಿಂದ ಉಸ್ತುವಾರಿ ಸಚಿವರ ತಪ್ಪು.
ಅವ್ರ ಯಾಕೆ ಹೇಳಕ್ಕಾಗ್ತದ?
ಮಾನ್ಯ ಗೃಹ ಮಂತ್ರಿಗಳು
ಅದೇನು ತನಿಖೆ ತನಿಖೆ ಆಗ್ಲಿ, ತನಿಖೆ ಬೇಕಾದ್ರೆ ಮಾಡ್ಲಿ.
ಅಧ್ಯಕ್ಷರೇ,
ತನಿಖೆ ಆಗ್ಬಾರ್ದು ಅಂತ ಯಾರು ಹೇಳೋದಿಲ್ಲ, ತನಿಖೆ ಆಗ್ಬಾರ್ದು ಅಂತ ಯಾರು ಹೇಳೋದಿಲ್ಲ. ತನಿಖೆ ಆದ್ರೂ ಮಾಡ್ಲಿ, ಆಗ್ಲಿ, ತನಿಖೆ ಆಗ್ಲಿ, ಏನ್ ಪರವಾಗಿಲ್ಲ.
ಅಧ್ಯಕ್ಷರೇ, ಸಚಿವರ ಮೇಲೆ ನಮಗೆ ಭರವಸೆ ಇದೆ. ಭರತ್ ಶೆಟ್ಟಿ ಅವರು ಸಾಕ್ಷಿಗಳಿವೆ, ಅವ್ರು ಇಲ್ಲೇ ಇದ್ದಾರೆ ಅಂತ ಹೇಳಿ ದಯಮಾಡಿ ಒಳ್ಳೆ ನಿರ್ಧಾರ ತಗೋತಾರಂತಕ್ಕಂಥ ಭರವಸೆ ಇದೆ ನಮಗೆ ಗೃಹ ಸಚಿವರ ಮೇಲೆ.
ನೀವೆಲ್ಲ ಯಾಕೆ ಹೇಳ್ತೀರಿ? ಒಂದ್ ನಿಮಿಷ ನೋಡಿ, ಉತ್ತರ ಕೊಡ್ಲಿಕ್ಕೆ ಹೋಮ್ ಮಿನಿಸ್ಟರ್ ಸಪೋರ್ಟ್ ಇದ್ದಾರೆ, ಉತ್ತರ ಕೊಡ್ತಾರೆ, ಕೇಳಿ, ಉತ್ತರ ಕೇಳಿ ಆಮೇಲೆ ಮಾತಾಡಿ ನೀವು.
ಆಯ್ತು.
ನಮಗೂ ನಂಬಿಕೆ ಇದೆ ಗೃಹ ಸಚಿವರ ಮೇಲೆ, ನಮಗೂ ನಂಬಿಕೆ ಇದೆ.
ಮಾನ್ಯ ಅಧ್ಯಕ್ಷರೇ,
ಗೃಹ ಸಚಿವರು ಉತ್ತರ ಕೊಡ್ತಾ ಇದ್ದಾರೆ, ಕುತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ,
ಗೃಹ ಸಚಿವರು ಉತ್ತರ ಕೊಡ್ತಾ ಇದ್ದಾರೆ.
ಏ, ನಿಮ್ಗೆ ಒಳ್ಳೆ ವಿಶ್ವ ಸಿಕ್ಕಿತೆ, ಹೊಡಿರಿ. ಒಳ್ಳೆ ಒಳ್ಳೆ ಪಾಯಿಂಟ್ ಸಿಕ್ಕಿತೆ,
ಶಿವಲಿಂಗೇಗೌಡ್ರೆ,
ಶಿವಲಿಂಗೇಗೌಡ್ರೆ,
ಹಿಡ್ಕೊಂಡ್ ಕೂತ್ಬಿಟ್ಟಿದ್ದೀರಿ.
ಶಿವಲಿಂಗೇಗೌಡ್ರೆ, ಶಿವಲಿಂಗೇಗೌಡ್ರೆ,
ಬಹಳ ಒಳ್ಳೆ ಪಾಯಿಂಟ್ ಸಿಕ್ಬಿಟ್ಟಿದೆ, ಹಾಕೊಂಡು ಹರಿತಾ ಇದೀರಿ ಹಾಕೊಂಡು.
ಕೋನ್ ರೆಡ್ಡಿ ಅವರೇ, ಕೋನ್ ರೆಡ್ಡಿ ಅವರೇ, ಶಿವಲಿಂಗೇಗೌಡ್ರೆ, ಗೃಹ
ಇನ್ನೇನು ದೇಶ ಒಡೆಯೋದೇ ಕೆಲಸ ಅಲ್ವಾ? ಒಡೇರಿ ದೇಶವ.
ಶಿವಲಿಂಗೇಗೌಡ್ರೆ, ರಾಮ ರಾಮ ಅಂತ ಇದ್ರಲ್ಲ, ಇವತ್ತೇನು ಅವಾಗ ಚೇಂಜ್ ಆಗೋಗ್ಬಿಟ್ರಲ್ಲ.
ಸಚಿವರು ಉತ್ತರ ಕೊಡ್ತಾ ಇದ್ದಾರೆ, ಕುತ್ಕೊಳ್ಳಿ.
ನೆನ್ನೆ ರಾಮ ರಾಮ ಅಂದ್ರೆ ಇವಾಗ ಎಲ್ಲಿ ರಾಮ ಹೊಟ್ಟೋದ್ನ? ಈಗ ಬೈತಾ ಇದ್ರೆ ನೀವು
ಗೃಹ ಸಚಿವರು ಉತ್ತರ ಕೊಡ್ತಾ ಇದ್ದಾರೆ ತಡಿ. ವಿರೋಧ ಪಕ್ಷದ ನಾಯಕರೇ,
ಯಾರ ಪರವಾಗಿ ಮಾತಾಡ್ಬೇಕು?
ರಾಮ ರಾಮ ಅಂತ
ನಮಗೆಲ್ಲ
ಪಾಪ.
ರಾಮ ರಾಮ ಸಂಗ್ರಾಮ ಅನ್ನಕ್ಕಲ್ಲ.
ಶಿವಲಿಂಗೇಗೌಡ್ರೆ, ಗೃಹ ಸಚಿವರು ಉತ್ತರ ಕೊಡ್ತಾ ಇದ್ದಾರ, ಕುತ್ಕೊಳ್ಳಿ.
ದೇಶ ಒಡೆಯ ಕೆಲಸಕ್ಕೆಲ್ಲ ಸಪೋರ್ಟ್ ಮಾಡಕ್ಕಾಗುತ್ತಾ? ದೇಶ ಒಡೆಯ ಕೆಲಸ.
ಮಾನ್ಯ ಅಧ್ಯಕ್ಷರೇ,
ಸರ್, ಪ್ರಾರಂಭ ಮಾಡಿ ನೀವು. ಶಿವಲಿಂಗೇಗೌಡ್ರಿ, ಶಿವಲಿಂಗೇಗೌಡ್ರಿ, ಗೃಹ ಸಚಿವರು ಉತ್ತರ ಕೊಡ್ತಾ ಇದಾರೆ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ದಯಮಾಡಿ ದಯಮಾಡಿ ಕೇಳಿ. ಮಾನ್ಯ ಸದಸ್ಯರು ದಯವಿಟ್ಟು ಕೇಳಿ. ಮಾನ್ಯ ಅಧ್ಯಕ್ಷರೇ,
ಸರ್, ಈ ಸದನದಾಗ ಏನ್ ನಡೀತಾ ಇದೆ, ಏನ್ ಚರ್ಚೆ ಆಗ್ತದೆ, ಬೇರೆ ಏನು ವಿಷಯನೇ ಇಲ್ವಾ?
ಏನು
ಏ ಕೋನ್ ರೆಡ್ಡಿ ಅವರೇ, ಅಲ್ಲೇ ಹೋಮ್ ಮಿನಿಸ್ಟರ್ ಉತ್ತರ ಕೊಡ್ತಾ ಇದ್ದಾರೆ.
ಬರೀ ಇದ ವಿಷಯ ಐತಿ. ಬರಗಾಲ ಬಗ್ಗೆ ಚರ್ಚೆ ಆಗ್ಲಿ.
ಅವ್ರು ಹೋಮ್ ಮಿನಿಸ್ಟರ್ ಉತ್ತರ ಕೊಡ್ತಾ ಇದ್ದಾರೆ. ಸರ್, ಮಾಡಿ ಸರ್ ನೀವು.
ಮಾನ್ಯ ಅಧ್ಯಕ್ಷರೇ,
ಸಮಸ್ಯೆ ತಗೊಂಡು ಜೀರೋ ಅವರ್ ತಗೊಂಡು ಇಲ್ಲಿ ಚರ್ಚೆ ಕೂತ್ಕೋತೀರ ನೀವು?
ಕಂಪ್ಲೇಂಟ್ಸ್ ಏನ್ ಕೊಟ್ಟಿದ್ದಾರೆ ದಯಮಾಡಿ ಆಧಾರದ ಮೇಲೆ
ಏನ್ ಅಸೆಂಬ್ಲಿ ನಡೆಸ್ತೀರ ನೀವು?
ಕೂಡ್ರಿ, ತಾವು ಹಿರಿಯರು.
ಕೇಸನ್ನ ರಿಜಿಸ್ಟರ್ ಮಾಡಿದ್ದಾರೆ. 14ನೇ ತಾರೀಕು.